ನಮಸ್ಕಾರ ಸ್ನೇಹಿತರೆ, ಈಗ ಮತ್ತೆ ರೇಣುಕಾ ಸ್ವಾಮಿಯ ಒಂದು ಕೊಲೆ ವಿಚಾರದ ಒಂದು ಪ್ರಕರಣದಲ್ಲಿ ನಟ ದರ್ಶನ್ ರವರು ಈಗಾಗಲೇ ಒಂದು ಆರೋಪಿ ಸ್ಥಾನದಲ್ಲಿದ್ದು ಈಗ ಬೇಲನ್ನು ತೆಗೆದುಕೊಂಡು ಥೈಲ್ಯಾಂಡ್ಗೆ ಶೂಟಿಂಗ್ ಹೋಗಿದ್ದಾರೆ. ಈ ಶೂಟಿಂಗ್ ಹೋಗುವಂತಹ ಸಂದರ್ಭದಲ್ಲಿ ಇವತ್ತು ನಿನ್ನೆ ಸುಪ್ರೀಂ ಕೋರ್ಟು ಒಂದು ವಿಚಾರಣೆಯನ್ನು ಹೊರಡಿಸಿದೆ. ಅದು ಏನಪ್ಪ ಅಂತಂದರೆ, ಅದು ಜೈಲ್ ಅರ್ಜಿ ಪುನಃ ಜುಲೈ 22ಕ್ಕೆ ಅದು ಬೇಲು ರದ್ದಾಗುತ್ತಾ ಇಲ್ಲ ಕಂಟಿನ್ಯೂ ಆಗುತ್ತಾ ಅಂತಕ್ಕಂಥ ವಿಚಾರದ ಕುರಿತು ಒಂದಿಷ್ಟು ಚಿತ್ರನಟರು ಹೇಗೆ ಮಾತಾಡ್ತಾರೆ ಅಂತ ಕೇಳಿ. ಮೊದಲನೇದಾಗಿ ನಮ್ಮ ಧೀರೇಂದ್ರ ಗೋಪಾಲ್ರವರು.
ನಮಸ್ಕಾರ ಕಣ್ರಪ್ಪ, ನಮಸ್ಕಾರ ಕಣ್ರಕ್ಕ. ದರ್ಶನ್ ಒಬ್ಬ ಒಳ್ಳೆ ಅದ್ಭುತವಾದ ನಟ. ಅವರಿಗೆ ಪಾಪ ಈ ಥರ ಆಗಬಾರ್ದಾಗಿತ್ತು. ಏನೋ ಒಂದು ಸಮಯ ಸಂದರ್ಭ ಒಂದು ಕೆಟ್ಟಗಳಿಗೆ ಅವರನ್ನು ಈ ರೀತಿ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸ್ಬಿಟ್ಟು ಇವತ್ತು ಮತ್ತೆ ಒಂದು ವರ್ಷ ಆದ ಮೇಲೆ ಪಾಪ ಅವರಿಗೆ ಈ ಒಂದು ಬೇಲರ್ಜಿ ಏನಾಗಿದೆ ಸುಪ್ರೀಂ ಕೋರ್ಟಿಂದ ಅದನ್ನು ಮತ್ತೆ ಜುಲೈ 22ನೇ ತಾರೀಕು ಹಾಕಿದ್ದಾರೆ ಕಣ್ರಪ್ಪ. ಹಾಗಾಗಿ ಆ ಬೇಲು ಪುನಃ ಮುಂದುವರ್ಕೊಂಡು ಹೋದ್ರೆ ಸಾಕು ಅಂತ ಅವರು ಇನ್ನೂ ಚಿತ್ರರಂಗದಲ್ಲಿ ಮುಂದುವರಿಬೇಕು ಅಂತ ಹೇಳ್ತಾ ಇದ್ದೀನಿ ಕಣ್ರಪ್ಪ. ಶಿವನೇ ಶಂಭುಲಿಂಗ.
ಇದನ್ನೇ ನಮ್ಮ ಮುಖ್ಯಮಂತ್ರಿ ಚಂದ್ರ ಅವ್ರು ಹೇಳಿದಾಗ,
ಅಯ್ಯೋ, ಭಾಳ ಸಂತೋಷ ಅಂತಂದರೆ ಭಾಳ ಸಂತೋಷ ಅಲ್ಲಪ್ಪ. ನಾನು ಹೇಳೋದು ಯಾವತ್ತೂ ಕೂಡ ಸಂತೋಷ ಅಂತ ಸಂತೋಷ ಅಂತ. ದರ್ಶನ್ ಅವರು ಯಾವಾಗಲೂ ಕೂಡ ಸಂತೋಷವಾಗಿದ್ದರು. ಅದೇನು ಟೈಮುಗಳಿಗೆ ಅದು ಏನು ವಿಚಿತ್ರ ನೋಡಿ. ಹೋದ ವರ್ಷ ಈ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅವರು ಅರೆಸ್ಟ್ ಆಗಿ ಜೈಲು ವಾಸ ಎಲ್ಲ ಅನುಭವಿಸ್ಬಿಟ್ಟು ಬಂದಿದ್ರು. ಆದರೆ ಮತ್ತೆ ಒಂದು ವರ್ಷ ಆದಮೇಲೆ ಏನಾಯಿತು, ಮತ್ತೆ ವಿಚಾರಣೆ ಅರ್ಜಿಗೆ ಬಂದಿದೆ ಇದೇ ತಿಂಗಳು ಜುಲೈ 22ನೇ ತಾರೀಕಿಗೆ. ಹಾಗಾಗಿ ಅವರ ಬೇಲು ಮುಂದುವರ್ಕೊಂಡು ಹೋಗಬೇಕು, ಅವ್ರಿಗೆ ಶೂಟಿಂಗಲ್ಲಿ ಬ್ಯುಸಿ ಆಗಬೇಕು ಅಂತ ಕೇಳ್ತಾ ಎಲ್ರಿಗೂ ಶುಭ ಹೋಗ್ಲಿ ಅಂತ ಹೇಳ್ತಾ ಜೈ ಮಾರುತಿ ಜೈ.
ನಮ್ಮ ಟೈಗರ್ ಪ್ರಭಾಕರ್ ಅವರು. ಹಾ ನೋಡಿ, ದರ್ಶನ್ ಒಬ್ಬ ಅದ್ಭುತವಾದ ನಟ. ಅವ್ರಿಗೆ ಹೋದ ವರ್ಷ ತಾನೇ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿ ಜೈಲಿಗೆ ಹೋಗಿದ್ದು ಬಂದಿದ್ರು. ಪಾಪ ಏನೋ ಒಂದು ಸಮಯ ಸಂದರ್ಭ ಈ ರೀತಿ ಆಗೋಯ್ತು ಅಷ್ಟೇ. ಅದೇ ಸುಪ್ರೀಂ ಕೋರ್ಟ್ ಏನು ಮಾಡ್ತಿದೆ ಅಂತಂದರೆ ಮತ್ತೆ ವಿಚಾರಣೆಗೆ ತಗೊಂಡು ಅದನ್ನು ಇದೇ ಜುಲೈ 22ನೇ ತಾರೀಕೆ ಅವರಿಗೆ ಅರೆಸ್ಟ್ ಆಗುತ್ತಾ ಇಲ್ಲ ಬೇಲ್ ಮುಂದುವರ್ಕೊಂಡು ಹೋಗುತ್ತಾ ಇಲ್ಲ ಬೇಲೇ ಕ್ಯಾನ್ಸಲ್ ಆಗುತ್ತಾ ಅಂತ ಎಲ್ಲರೂ ಕೂಡ ಆಶ್ಚರ್ಯ ಪಡ್ತಾ ಇದ್ದಾರೆ. ಅದಕ್ಕೆ ಅವರು ಮುಂದುವರ್ಕೊಂಡು ಹೋಗ್ಬೇಕು. ಚಿತ್ರರಂಗದ ಒಳ್ಳೊಳ್ಳೆ ಭವಿಷ್ಯ ಇದೆ, ಹಾಗಾಗಿ ಅವ್ರಿಗೆ ಶುಭವಾಗ್ಲಿ ಅಂತ ಹೇಳ್ತಾ ಇದ್ದೀನಿ. I right mister Ambareesh ಅವರು.
ನೋಡಿ, ನಾನು ಹೇಳ್ತಕ್ಕಂಥದ್ದು ಇಷ್ಟೇ. ದರ್ಶನ್ ಒಬ್ಬ ಒಳ್ಳೆ ಮಹಾನ್ ನಟ. ಅವರ ತಂದೆ ಕಾಲದಿಂದ ನಾನು ಅವನ ಬಾಲ್ಯದಲ್ಲೂ ಕೂಡ ಚೆನ್ನಾಗಿ ನೋಡ್ತಾ ಇದ್ದೆ. ಪಾಪ ಅದ್ಭುತವಾದಂಥ ನಟ, ಎಲ್ಲರೂ ಕೂಡ ಪ್ರೀತಿ ವಿಶ್ವಾಸವಾಗಿ ಚೆನ್ನಾಗಿದ್ದ. ಏನೋ ಕಳೆದ ವರ್ಷ ಅವನ ಟೈಮ್ ಗ್ರಾಚಾರ ಗತಿಗಳು ಸರಿತಿದ್ದಿಲ್ಲ ಅಂತ ಕಾಣುತ್ತೆ. ಪಾಪ ಏನೋ ಒಂದು ಸೊಳ್ಳೆ ಥರ ಬಂದು ಪಾಪ ಸೊಳ್ಳೆನ ಇಸ್ತಾಕಂಗೆ ಪಾಪ ರೇಣುಕಾ ಸ್ವಾಮಿನ ಅವ್ರು ಏನೋ ಒಂದು ಷಡ್ಯಂತ್ರ ಇರ್ಬೋದು, ಏನೇ ಇರ್ಬೋದು. ಆದರೆ ದರ್ಶನ್ ಒಬ್ಬ ಗುಲ್ಗಂಜಿ, ಅಪರಂಜಿ ಇದ್ದಂಗೆ ಪಾಪ ಏನೋ ತಪ್ಪು ಮಾಡಿದ್ದಿಲ್ಲ, ಆದರೆ ಹೋಗಿ ಸಿಗಾಕಬಿಟ್ಟ. ಅದಕ್ಕೋಸ್ಕರ ಒಂದು ವರ್ಷ ಜೈಲು ಇದ್ದರೂ ಕೂಡ ಇವತ್ತು ಸುಪ್ರೀಂ ಕೋರ್ಟ್ ಮತ್ತೆ ಅದನ್ನು ಕೇಸನ್ನು ವಾಪಸ್ ತಗೊಂಡು ಜುಲೈ 27ನೇ ತಾರೀಕಿಗೆ ಅವ್ರಿಗೆ ತೀರ್ಪನ್ನು ಕೊಡ್ತಾ ಇದೆ. ಯಾವ ರೀತಿ ಇದು ಬೇಲ್ ಮುಂದುವರ್ಕೊಂಡು ಹೋಗುತ್ತಾ ಅಥವಾ ಮುಂದುವರಿಯಲ್ವಾ ಅಥವಾ ಜೈಲೇ ಫಿಕ್ಸ್ ಅಂತ ಹೇಳೋಕ್ಕೆ ಬರಲ್ಲ. ಅದು ಮುಂದೆ ನೋಡಬೇಕು ಅಷ್ಟೇ. ನಾವು ಈಗಲೇ ಅವ್ರ ಹಂಗಂದ್ರು ಇವ್ರ ಹಂಗಂದ್ರು ಅದೆಲ್ಲ ಬೇಕಾಗಿಲ್ಲ. No chance. ಅವ್ರು ಚೆನ್ನಾಗಿರ್ಬೇಕು, ಚೆನ್ನಾಗಿ ಬದುಕಬೇಕು, ಚಿತ್ರರಂಗದಲ್ಲಿ ಮುಂದುವರಿಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. I S.
Shankar Nag ಅವರು. ಅರೆ ಭಾಳ ಸಂತೋಷ ಆಗುತ್ತೆ ರೀ. ನೋಡಿ, ಚಿತ್ರರಂಗದಲ್ಲಿ ಬಹಳ ಅದ್ಭುತವಾದ ನಟ ಅಂತಂದ್ರೆ ನಮ್ಮ ದರ್ಶನ್ ಅವರು. ಪ್ರತಿಯೊಂದು ಸಿನಿಮಾದಲ್ಲೂ ಅವರ ಆ್ಯಕ್ಟಿಂಗು ಮತ್ತು ಒಳ್ಳೊಳ್ಳೆ ಒಂದು ಕಥೆಯನ್ನು ಆಯ್ಕೆ ಮಾಡಿಕೊಂಡು ಸಮಾಜಕ್ಕೆ ಒಂದು ಸಂದೇಶನ ಕೊಡ್ತಾಯಿದ್ರು. ಅಂಥವ್ರು ಏನು ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿ ಜೈಲ್ಗೆ ಹೋಗಿದ್ದು ಬಂದರು. ಆದರೆ ಸುಪ್ರೀಂ ಕೋರ್ಟು ಈಗ ಮತ್ತೆ ವಿಚಾರಣೆ ಬರ್ತಾ ಇದೆ ಇದೇ ಜುಲೈ 22ನೇ ತಾರೀಕೆ. ಹಾಗಾಗಿ ಈ ಒಂದು ರಿಸಲ್ಟು ಒಳ್ಳೆ ಫಲಿತಾಂಶ ಸಿಗಲಿ ಅಂತ ಹೇಳ್ತಾ ನಾವು ನೀವು ಕೂಡ ಎಲ್ಲರ ಸಲ ನಮಸ್ಕಾರ ಬರಲಾ.
ಅದಾದಮೇಲೆ ವರ್ಣಟ ಡಾಕ್ಟರ್ ರಾಜ್ಕುಮಾರ್ ಅವರು.
ಹಾ, ಭಾಳ ಸಂತೋಷ ಆಗುತ್ತೆ. ಹಾ, ಪಾಪ ದರ್ಶನ್ ಬಹಳ ಮುಗ್ಧವಾದ ಹುಡುಗ. ಏನೋ ಒಂದು ಸಮಯ ಸಂದರ್ಭ ಆ ಒಂದು ಕೆಟ್ಟಗಳಿಗೆ ಪಾಪ ಆ ರೀತಿ ಮಾಡಿಸ್ಬಿಡ್ತು ಅಷ್ಟೇ. ಯಾರು ಕೂಡ ಒಳ್ಳೆಯವರಲ್ಲ, ಯಾರು ಕೂಡ ಕೆಟ್ಟವರಲ್ಲ. ಯಾರನ್ನೂ ಕೂಡ ಆಡ್ಕೋಬಾರ್ದು, ಯಾರನ್ನೂ ಕೂಡ ಅವನಿಂದನೆ ಮಾಡಬಾರ್ದು, ಯಾರನ್ನೂ ಕೂಡ ತೇಜೋವಧೆ ಮಾಡಬಾರ್ದು ಅಲ್ವಾ? ಏನೋ ಪಾಪ ಅವತ್ತು ಆ ಘಟನೆ ನಡಿಬಾರ್ದಾಗಿತ್ತು, ನಡೆದೋಯ್ತು. ಆದರೆ ಸುಪ್ರೀಂ ಕೋರ್ಟ್ ಏನು ಮಾಡ್ತಾ ಇದೆ, ಇದೇ ಜುಲೈ 22ನೇ ತಾರೀಕೆ ಅವರಿಗೆ ಮತ್ತೆ ಜೈಲಾಗುತ್ತಾ ಇಲ್ಲ ಬೇಲಾಗುತ್ತಾ, ಹಾಗೆ ಅವ್ರಿಗೆ ಎಲ್ಲ ರೀತಿ ಒಂದು ಏನು ಸೌಕರ್ಯಗಳು ಸಿಕ್ತಿತ್ತು. ಈಗ ನೋಡಿ, ಥೈಲ್ಯಾಂಡ್ಗೆ ಹೋದ್ರು, ಅಲ್ಲಿ ಸಿನಿಮಾ ಶೂಟಿಂಗ್ ನಡೀತಾ ಇದೆ. ಯಾವುದು? ಡೆವಿಲ್ ಸಿನಿಮಾ ಶೂಟಿಂಗ್ ನಡೀತಾ ಇದೆ. ಪಾಪ ಅವ್ರಿಗೆ ಈ ಸೊಂಟ ನೋವು, ಈ ಬೆನ್ನೋವು, ಈ ಒಂದು ಅವಾಂತರದಲ್ಲೂ ಕೂಡ ಬಹಳ ಒಂದು ಉತ್ಸುಕತೆಯಿಂದ ಮಾಡ್ತಾ ಇದ್ರು. ಪಾಪ ಚೆನ್ನಾಗಿರ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಅಭಿಮಾನಿ ದೇವ್ರುಗಳೇ, ದರ್ಶನ್ ಅವ್ರಿಗೆ ಒಳ್ಳೇದಾಗ್ಲಿ. ಹಾ,
ಹಾಗೆ ಇನ್ನೊಬ್ರು ಹುಚ್ಚ ವೆಂಕಟ್ ಅವರು. ನೋಡಿ, ನಮ್ಮ ದರ್ಶನ್, ನಾನು ಅವ್ರ ತಾತ ಅಲ್ಲ, ಅವ್ರ ಅಪ್ಪನ ಕಾಲದಿಂದ ಅವ್ರ ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೆ. ಭಾಳ ಅದ್ಭುತವಾದ ನಟ ಕಂಡ್ರು. ಪ್ಲೀಸ್, ಏನೋ ಒಂದು ಕೆಟ್ಟಗಳಿಗೆ ನಡೆದೋಯ್ತು, ಆದರೆ ಮತ್ತೆ ಜುಲೈ 27ನೇ ತಾರೀಕೆ ಅವ್ರಿಗೆ ವಾರೆಂಟು ಮುಂದುವರಿತಾ ಮುಂದುವರಕ್ಕಿಲ್ವಾ ಅಂತ ಸುಪ್ರೀಂ ಕೋರ್ಟ್ ಒಂದು ಆಜ್ಞೆ ಕೊಟ್ಟಿದೆ. ಯಾವತ್ತು ಕಾನೂನು ಮುಂದೆ ನಾವೆಲ್ಲ ತಲೆ ಬಾಗಲೇಬೇಕು, ಹೌದಲ್ವಾ? ಅವ್ರಿಗೆ ಒಳ್ಳೇದಾಗಲಿ, ಆ ಬೇಲು ಮುಂದುವರ್ಕೊಂಡು ಹೋಗ್ಲಿ, ಯಾವತ್ತು ರದ್ದಾಗಬಾರ್ದು ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.